ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹೇಳೋಕೆ ಹೊರಟಿರುವಂತಹ ಜಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಪ್ತಗಿರಿವಾಸ ಕಲಿಯುಗದ ಪ್ರತ್ಯಕ್ಷ ದೈವನಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆ ನಿಂತಿರುವ ತಿರುಪತಿ ದೇವಸ್ಥಾನದ ಬಗ್ಗೆ. ತಿರುಪತಿ ದೇವಸ್ಥಾನ ಭಾರತದ ಎರಡನೇ ಶ್ರೀಮಂತ ದೇವಾಲಯ ಎಂಬ ಹೆಗ್ಗಳಿಕೆನ ಪಡೆದುಕೊಂಡಿದೆ. ಸಂಕಟ ಬಂದಾಗ ವೆಂಕಟರಮಣ ಎಂಬ ಮಾತನ್ನ ನೀವು ಕೇಳಿರ್ತೀರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರು ಭೇಟಿ ನೀಡುವ ಯಾತ್ರಾ ಸ್ಥಳ ಅಂದರೆ ಅದು ತಿರುಪತಿ. ತಿರುಪತಿಯಲ್ಲಿ ನೆಲೆಸಿರುವ ವೆಂಕಟೇಶ್ವರನನ್ನು ಸಾಕ್ಷಾತ್ ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ. ತಿರುಮಲದಲ್ಲಿ ವೆಂಕಟೇಶ್ವರನ ಸನ್ನಿಧಾನ ಇದೆ ಅಂತ ಸುಮಾರು ಜನ ಗೊತ್ತು, ಸುಮಾರು ಜನ ಹೋಗಿರ್ತೀರ. ಆದರೆ ಈ ದೇವರು ಭೂಮಿಗೆ ಅವತರಿಸಿದ ಕತೆ ಹೆಚ್ಚಿನವ್ರಿಗೆ ಗೊತ್ತಿರಲ್ಲ. ಸೊ ಬನ್ನಿ ತಿರುಪತಿಯ ವೆಂಕಟೇಶ್ವರನ ಕಥೆಯನ್ನು ತಿಳ್ಕೊಳ್ಳೋಣ. ಕಲಿಯುಗ ಶುರುವಾಗುವ ದಿನಗಳಲ್ಲಿ ಸಪ್ತ ಋಷಿಗಳು ತಮ್ಮ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಅಗ್ರ ತಾಂಬೂಲವನ್ನು ಯಾರಿಗೆ ಕೊಡಬೇಕು, ಈ ಮೂವರಲ್ಲಿ ಯಾರು ಶ್ರೇಷ್ಠರು ಅಂತ ತಿಳ್ಕೊಳ್ಳಲು ಬಯಸ್ತಾರೆ. ಆಗ ಭೃಗು ಮಹರ್ಷಿ ನಾನು ಮೂರು ಲೋಕವನ್ನು ಸುತ್ತಿ ತಿಳಿದುಕೊಳ್ಳುತ್ತೇನೆ ಎಂದು ಹೊರಡುತ್ತಾರೆ. ಭೃಗು ಮಹರ್ಷಿಗೆ ಮೂಗ್ ತುದಿಯ ಮೇಲೆ ಕೋಪ ಅಂತ ಹೇಳ್ತಾರೆ. ಭೃಗು ಮಹರ್ಷಿ ಮೊದಲು ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಆದರೆ ಬ್ರಹ್ಮ ಭೃಗು ಮಹರ್ಷಿಯನ್ನು ಗಮನಿಸದ ಕಾರಣ ಈ ಪ್ರಪಂಚದಲ್ಲಿ ಯಾರೂ ನಿನ್ನನ್ನು ಪೂಜಿಸದಿರಲಿ ಅಂತ ಶಾಪ ಕೊಡ್ತಾರೆ. ಮುಂದೆ ಭೃಗು ಮಹರ್ಷಿ ಶಿವನ ಬಳಿ ಹೋಗ್ತಾರೆ. ಈ ಸಮಯದಲ್ಲಿ ಶಿವ ಪಾರ್ವತಿ ಜೊತೆ ಧ್ಯಾನದಲ್ಲಿದ್ದ ಕಾರಣ ಮಹರ್ಷಿಯನ್ನು ಗಮನಿಸುವುದಿಲ್ಲ. ಇದನ್ನು ಕಂಡ ಭೃಗು ಮಹರ್ಷಿ ಸದಾ ಕಾಲ ನೀನು ನಿರಾಕಾರ ರೂಪದಲ್ಲಿರುವೆ ಅಂತ ಶಾಪ ಕೊಡ್ತಾರೆ. ಅದಕ್ಕೆ ನಾವು ಶಿವಲಿಂಗಕ್ಕೆ ಪೂಜೆ ಮಾಡ್ತೀವಿ. ನಂತರ ಮಹರ್ಷಿಯು ವಿಷ್ಣುವಿನ ಬಳಿ ಹೋಗ್ತಾರೆ. ಆ ಸಮಯದಲ್ಲಿ ವಿಷ್ಣುವು ಲಕ್ಷ್ಮೀದೇವಿಯ ಮಡಿಲಿನಲ್ಲಿ ಮಲಗಿರ್ತಾರೆ. ಹಾಗೂ ಅವರು ಮಲಗಿದ್ದ ಕಾಲುಗಳು ಭೃಗು ಮಹರ್ಷಿಯ ಕಡೆ ಇದ್ದ ಕಾರಣ ಮಹರ್ಷಿಗೆ ಇದು ಅವಮಾನ ಎಂದೆನಿಸಿ ಮಹರ್ಷಿಯು ವಿಷ್ಣುವಿನ ಎದೆಯ ಮೇಲೆ ಒದೆಯುತ್ತಾರೆ. ಆಗ ಎಚ್ಚರಗೊಂಡ ವಿಷ್ಣುವು ಮಹರ್ಷಿಗೆ ಅತಿಥಿ ಸತ್ಕಾರ ಮಾಡ್ತಾರೆ. ಆದರೆ ಲಕ್ಷ್ಮೀದೇವಿಯು ವಿಷ್ಣುವಿನ ಎದೆ ಭಾಗದಲ್ಲಿ ನೆಲೆಸಿರುವುದರಿಂದ ಇದನ್ನು ಕಂಡ ಲಕ್ಷ್ಮೀದೇವಿಗೆ ಇದು ನನಗೆ ಮಾಡಿದ ಅವಮಾನ ಎಂದೆನಿಸಿ ವೈಕುಂಠವನ್ನು ಬಿಟ್ಟು ಭೂಮಿಯ ಮೇಲೆ ಕೊಲ್ಲಾಪುರಕ್ಕೆ ಬರ್ತಾರೆ. ಆಕೆಯನ್ನು ಹುಡುಕಿಕೊಂಡು ಭೂಮಿಗೆ ಬರುವ ವಿಷ್ಣುವು ಭೂಸ್ಪರ್ಶದಿಂದ ಸಾಮಾನ್ಯ ಮಾನವರಾಗುತ್ತಾರೆ ಹಾಗೂ ತಾನು ಲಕ್ಷ್ಮಿಯನ್ನು ಹುಡುಕಿ ಬಂದ ಮೂಲ ಕಾರಣವನ್ನೇ ಮರೆಯುತ್ತಾರೆ.
ನಂತರ ಆಕಾಶ ರಾಜ ಎಂಬ ರಾಜನ ಮಗಳು ಪದ್ಮಾವತಿಗೆ ಮನಸೋಲುತ್ತಾರೆ. ಇದನ್ನು ಅರಿತ ರಾಜನು ಶ್ರೀನಿವಾಸನಿಗೆ ಪದ್ಮಾವತಿಯನ್ನು ಮದುವೆ ಮಾಡಿಕೊಡಲು ನಿರ್ಧರಿಸುತ್ತಾರೆ. ಆದರೆ ಶ್ರೀನಿವಾಸನು ಬಡತನದಲ್ಲಿದ್ದ ಕಾರಣ ತನ್ನ ಮದುವೆಗೆ ಕುಬೇರನ ಬಳಿ ಬೃಹತ್ ಸಂಪತ್ತನ್ನು ಸಾಲವಾಗಿ ಶ್ರೀನಿವಾಸರು ಪಡೆಯುತ್ತಾರೆ. ಹಾಗೂ ಈಗಲೂ ಕೂಡ ಆ ಸಾಲನ ಇನ್ನೂ ತೀರಿಸ್ತಾನೇ ಇದ್ದಾರೆ ಅಂತ ಹೇಳ್ತಾರೆ ಭಕ್ತಾದಿಗಳು ಕೊಡುವ ಕಾಣಿಕೆಯ ಮುಖಾಂತರ. ಇನ್ನು ಶ್ರೀನಿವಾಸ ಪದ್ಮಾವತಿ ವಿವಾಹ ಆಗಿದ್ದ ಜಾಗನ ಕೂಡ ನಾನು ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಶ್ರೀನಿವಾಸ ಪದ್ಮಾವತಿಯ ವಿವಾಹದ ವಿಷಯ ತಿಳಿದ ಲಕ್ಷ್ಮಿಯು ಸ್ವಾಮಿಯ ಬಳಿ ಮರಳಿ ವೈಕುಂಠಕ್ಕೆ ಬರುವಂತೆ ಕೇಳ್ಕೋತಾರೆ. ಆ ಸಂದರ್ಭದಲ್ಲಿ ಪದ್ಮಾವತಿ ಹಾಗೂ ಲಕ್ಷ್ಮೀ ದೇವಿಯ ನಡುವೆ ವಾಗ್ವಾದ ಉಂಟಾಗುತ್ತೆ. ಇದರಿಂದ ಬೇಸತ್ತ ಶ್ರೀನಿವಾಸರು ತಾವು ಇದ್ದ ಜಾಗದಿಂದ 7 ಹೆಜ್ಜೆಯನ್ನು ಹಿಂದೆ ಇಡುತ್ತಾ ಕಲ್ಲಾಗಿ ಶಿಲೆ ಆಗ್ಬಿಡ್ತಾರೆ. ಇದರಿಂದ ಪದ್ಮಾವತಿ ಹಾಗೂ ಲಕ್ಷ್ಮೀ ದೇವಿಯು ತಾವು ಕೂಡ ಭಗವಂತನೊಂದಿಗೆ ಶಾಶ್ವತವಾಗಿ ನೆಲೆಸುವ ಇಚ್ಛೆಯಿಂದ ಶ್ರೀನಿವಾಸನ ಎದೆ ಭಾಗದಲ್ಲಿ ಎಡ ಹಾಗೂ ಬಲ ಭಾಗದಲ್ಲಿ ನೆಲೆ ನಿಂತಿರ್ತಾರೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಹೇಗೆ ಸಾಕ್ಷಾತ್ ವಿಷ್ಣುವನ್ನ ಶ್ರೀನಿವಾಸನಾಗಿ, ವೆಂಕಟೇಶ್ವರನಾಗಿ, ತಿಮ್ಮಪ್ಪನಾಗಿ ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ ಅನ್ನೋದನ್ನು ತಿಳ್ಕೊಂಡ್ವಿ. ಇನ್ನು ತಿರುಮಲದಲ್ಲಿ ಶ್ರೀ ವೆಂಕಟೇಶ್ವರನ ದರ್ಶನದ ಮೊದಲು ನಾವು ದರ್ಶಿಸಲೇಬೇಕಾದಂತಹ ದೇವಾಲಯ ಒಂದಿದೆ. ಅದೇ ಶ್ರೀ ಆದಿ ವರಾಹಸ್ವಾಮಿ ದೇವಾಲಯ. ಇದು ಪುಷ್ಕರಣಿಯ ಹತ್ತಿರದಲ್ಲೇ ಇರುವಂಥದ್ದು. ವರಾಹ ಪುರಾಣಗಳ ಪ್ರಕಾರ ಕೃತಯುಗದಲ್ಲಿ ಹಿರಣ್ಯಾಕ್ಷ ಎಂಬ ರಾಕ್ಷಸ ಭೂದೇವಿಯನ್ನು ಅಪಹರಿಸಿ ರಸಾತಳ ಲೋಕದಲ್ಲಿ ಮುಚ್ಚಿಡಲಾಗಿತ್ತು. ಆಗ ಮಹಾವಿಷ್ಣು ಬೃಹತ್ ವರಾಹ ರೂಪದಲ್ಲಿ ರಸಾತಳಕ್ಕೆ ಹೋಗಿ ಹಿರಣ್ಯಾಕ್ಷನೊಂದಿಗೆ ಘೋರ ಯುದ್ಧ ಮಾಡಿ ಸಂಹರಿಸಿ ಭೂಮಂಡಲವನ್ನು ಅದರ ಸ್ವಸ್ಥಾನಕ್ಕೆ ಮರಳಿಸ್ತಾರೆ. ನಂತರ ತಿರುಮಲದ 7 ಬೆಟ್ಟಗಳಲ್ಲಿರುವಂತಹ ಸ್ವಾಮಿ ಪುಷ್ಕರಣಿಯ ಬಳಿ ನೆಲೆಸುತ್ತಾರೆ. ಹೀಗಾಗಿ ತಿರುಪತಿಯ 7 ಬೆಟ್ಟಗಳು ಆದಿವರಾಹ ಸ್ವಾಮಿಯವರ ಒಡೆತನದಲ್ಲಿದ್ದಿದ್ದು. ಆನಂತರ ವಿಷ್ಣುವು ಶ್ರೀನಿವಾಸನ ರೂಪದಲ್ಲಿ ಬಂದ ಮೇಲೆ ಅವರು ನೆಲೆ ನಿಲ್ಲಲು ಸೂಕ್ತ ಸ್ಥಳದ ಅವಶ್ಯಕತೆ ಇದ್ದ ಕಾರಣ ಶ್ರೀನಿವಾಸರು ವರಾಹಸ್ವಾಮಿಯ ಬಳಿ ತಾನಿಲ್ಲಿ ನೆಲೆಸಲು ಅನುಮತಿ ನೀಡಬೇಕೆಂದು ಕೇಳಿದ್ದಕ್ಕೆ ವರಾಹಸ್ವಾಮಿಯು ಅಂಗೀಕರಿಸಿದರಂತೆ. ಅದಕ್ಕೆ ಕೃತಜ್ಞತೆಯಾಗಿ ಶ್ರೀನಿವಾಸರು ತನ್ನ ಬಳಿ ಬರುವ ಭಕ್ತರು ತನಗಿಂತಲೂ ಮೊದಲು ವರಾಹ ಮೂರ್ತಿಯನ್ನು ದರ್ಶಿಸಿದರೆ ಮಾತ್ರ ಅವರಿಗೆ ತಿರುಮಲಕ್ಕೆ ಬಂದಂತಹ ಫಲ ದೊರೆಯುತ್ತೆ ಅಂತ ಹೇಳಿ ಮಾತು ಕೊಡ್ತಾರೆ. ತಿರುಮಲದ ಸಂಪ್ರದಾಯದಂತೆ ಈಗಲೂ ಕೂಡ ಮೊಟ್ಟ ಮೊದಲ ನೈವೇದ್ಯವನ್ನು ಆದಿ ವರಾಹಸ್ವಾಮಿಗೆ ಅರ್ಪಿಸ್ತಾರೆ. ನಂತರ ವೆಂಕಟೇಶ್ವರ ಸ್ವಾಮಿಗೆ ಅರ್ಪಿಸಲಾಗತ್ತೆ.
ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಯಾರಿಗಾದರೂ ಒಮ್ಮೆ ಆದರೂ ಜೀವನದಲ್ಲಿ ತಿರುಪತಿಗೆ ಹೋಗಬೇಕು ಅಂತ ಅನಿಸೇ ಅನಿಸುತ್ತೆ. ನಾವೆಲ್ಲಿಗೆ ಹೋಗಿದ್ದು ಟ್ರೈನಲ್ಲಿ, ಅದು ನಾವು ದರ್ಶನ ಮಾಡಿದ್ದು ಶ್ರೀರಾಮನವಮಿಯ ದಿನ. ತುಂಬ ರಶ್ ಇತ್ತು. ಫಸ್ಟ್ ಟೈಮ್ ದರ್ಶನ ಟಿಕೆಟ್ ಬುಕ್ ಮಾಡಿದೆ, ರೂಮ್ ಟಿಕೆಟ್ ಬುಕ್ ಮಾಡದೆ ನಾವು ಹೋಗಿದ್ವಿ. ಅಲ್ಲಿ ಹೋಗಿ ಕೂಡ ನಮಗೆ ಟಿಕೆಟ್ ಸಿಕ್ಕಲಿಲ್ಲ, because ಎಲ್ಲನೂ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. Because Sriram Navami ದಿನ ಆಗಿದ್ದರಿಂದ ತುಂಬ ಜನ ಬಂದಿದ್ದರು. ಆ್ಯಂಡ್ ಫ್ರೀ ದರ್ಶನಕ್ಕೆ ಹೋಗಿ ನಿಂತ್ಕೊಂಡಿದ್ದಕ್ಕೆ ನಮಗೆ 8 ಅವರ್ಸ್ ಆಯಿತು ದರ್ಶನ ಆಗೋದಕ್ಕೆ. ಆ್ಯಂಡ್ ರೂಮ್ ಟಿಕೆಟ್ಸ್ ಕೂಡ ಇಲ್ಲದೆ ಇದ್ದಿದ್ದ ಕಾರಣ ದೇವ್ರ ಸನ್ನಿಧಾನದಲ್ಲೇ ಮಲ್ಕೋಬೇಕಾಯಿತು. ಬಟ್ ಬೆಳಗ್ಗೆ ಏಳೋದು ಸುಪ್ರಭಾತದ ಜೊತೆ ಸ್ವತಃ ಪುರೋಹಿತರೇ ಸುಪ್ರಭಾತ ಹಾಡ್ತಾರೆ, ವಿಷ್ಣು ಸಹಸ್ರನಾಮ ಹಾಡ್ತಾರೆ. ಆ್ಯಂಡ್ ಥ್ರೂ ಸ್ಪೀಕರ್ಸ್ ಇಡೀ ದೇವಸ್ಥಾನ ಸುತ್ತಮುತ್ತ ನಾವು ಕೇಳ್ಬೋದು. ಆ್ಯಂಡ್ ಎದ್ದ ತಕ್ಷಣ ಈ ವ್ಯೂ ನೋಡ್ತೀವಲ್ಲ, this is wonderful. ಯಾವುದೇ 5 ಸ್ಟಾರ್ ಹೋಟೆಲ್ಸ್ ಆಗಿರ್ಬೋದು, ರೂಮ್ಸ್ ಆಗಿರ್ಬೋದು, ಈ ಎಕ್ಸ್ಪೀರಿಯನ್ಸ್ ಎಲ್ಲೂ ಸಿಗಲ್ಲ. ನೋಡಿದ್ರಲ್ಲ, ಇದಾಗಿತ್ತು ತಿರುಪತಿಯ ಬಗ್ಗೆ, ತಿರುಮಲದ ಬಗ್ಗೆ, ವೆಂಕಟೇಶ್ವರನ ವಿಶೇಷತೆಯ ಬಗ್ಗೆ. ನನ್ನ ಮುಂದಿನ ವ್ಲಾಗಲ್ಲಿ ವೆಂಕಟೇಶ್ವರ ಪದ್ಮಾವತಿ ಮದುವೆಯಾದಂತಹ ಸ್ಥಳದ ಬಗ್ಗೆ, ಸ್ಥಳ ಪುರಾಣದ ಬಗ್ಗೆ ತೋರಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.